ವ್ಯರ್ಥವಾದುದು ಎಲ್ಲ ಬಾಳುವೆ ಫಲ ಫಲ ಕೀರ್ತಿಯ ತ್ರಿಜಗದಿ ಗಳಿಸಿ ಪುತ್ರನ ಮರಣದ ವಾರ್ತೆಯ.
ಎಂತಹ ಕಾದ ಸೀಸವನ್ನು ಎಳೆದಂತಹ ವಾರ್ತೆಯನ್ನು ಕೇಳಿದೆ. ಪುತ್ರನ ಮರಣದ ವಾರ್ತೆ ಘನತನ ಕೀರ್ತಿಯ ತ್ರಿಜಗದಲ್ಲಿ ಗಳಿಸಿದೆ. ಎಲ್ಲ ನೀರಿನ ಮೇಲೆ ಇಟ್ಟ ಹೋಮದಂತಾಗಿ ಹೋಯಿತು ಶಿವನೇ ಒಂದೇ.
ನೀನಿದ್ದು ಮುಳುಗುವುದು. ಹಗಲೆಲ್ಲ ನೀನಿದ್ದು ಬದುಕುವುದಕ್ಕಾಗಿ ಭರಿಸುವ ಧೈರ್ಯವ ಮಾಡದೆ ಸಾವಿರ ಮದಿ ಕಳೆದು ಹೋದೆವುದು ಪರಿಹಾಸ್ಯವೇ ಜಗದಿ.
ಮಗಾಳಿದ ಮಾತ್ರಕ್ಕೆ ಕಣ್ಣೀರು ಸುರಿಸ್ತಾ ಇದೆಯಾ? ಈ ದೃಶ್ಯವನ್ನು ವಿರೋಧಿಗಳು ನೋಡಿದ್ರೆ ಕಂಟಕಕ್ಕೆ ಪ್ರಾರಂಭ ಆಗ್ತಾರೆ. ಯೋಚನೆ ಮಾಡಬೇಡ, ಕೊಡು ನನಗೆ ಅಪ್ಪಣೆ.
ಆಗಲಿ ನಿನ್ನ ಮುಂದೆಯಾಗಲಿ.
ಸರಿ ಸರಿ, ನಮ್ಮ ಒಡೆಯಗೆ ಧೈರ್ಯವನ್ನು ತುಂಬಿದ್ದೇನೆ. ಇದರಲ್ಲಿ ಧರ್ಮ ಯುದ್ಧ ಮಾಡುವುದಲ್ಲ, ಅಧರ್ಮದ ಯುದ್ಧ ಮಾಡಬೇಕಾದ್ರೆ ಎಲ್ಲರಿಗೂ ಮರಳು ಪ್ರಾರಂಭ ಆಗಬೇಕು.
ಹಾ
ಮರಳು ಪ್ರಾರಂಭ ಆಗಬೇಕಾದ್ರೆ ಮಾಟ ಮಾಡಬೇಕು, ಮಂತ್ರವಾದಿ ಬೇಕು.
ಹಾ ಹ್ಮ್
ಎಲ್ಲಿದ್ದಾರೆ ಮಂತ್ರವಾದಿ? ಎಲ್ಲಿ ಇರುವುದು? ಕೇರಳದಲ್ಲಿ.
ಹಾ ಹ್ಮ್ ಹಾ ಹ್ಮ್
ಅಲ್ಲಿ ಹೋಗಿ ಕರೆತರುವಾಗ ನಮ್ಮವರ ಕತೆ ಮುಗೀತಾರೆ. ಏನೇ ಆಗಿರಲಿ, ದೃಶ್ಯ ಕಾರ್ಯ ನನಗೂ ಗೊತ್ತಿದೆ. ಕ್ಷಣ ಮಾತ್ರದಲ್ಲಿ ಮಂತ್ರವಾದಿಯನ್ನು
ಅಯ್ಯೋ,
ನೀನು ಹೀಗೆ ಬಂದ್ರೆ ನನಗೆ ಅಪಾಯ.
ನೀವು ನನ್ನನ್ನು ಸೃಷ್ಟಿ ಮಾಡಿದ್ದಲ್ವ?
ಎಂತದ್ದು?
ಸೃಷ್ಟಿ
ಸಾಕ
ನನ್ನನ್ನು ನೀವು
ಸೃಷ್ಟಿ ಮಾಡಿದ್ದು.
ಆದ ಕಾರಣ ನೀವು ನಮಗೆ ಅಪಾಯ.
ಹಾ, ಅಪಾಯ ಅಲ್ಲ, ಅಪ್ಪಯ್ಯ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ನಾ ಏನು ಮಾಡೀನಿ?
ಎಪ್ಪ ನೀನು ಅಪ್ಪಯ್ಯ. ಓ, ಎಂತದ್ದು?
ನಾ ಏನು ಮಾಡೀನಿ?
ಆ ನೀನು ಏನು ಮಾಡ್ಬೇಕಂತ ನೋಡಲ್ಲಿ ಹೆಣ್ಣು ಮಕ್ಕಳು, ಸ್ತ್ರೀಯರೆಲ್ಲ ನಮ್ಮ ವಿರೋಧಿಗಳು.
ಹ? ಸ್ತ್ರೀಯರು ಸ್ತ್ರೀಯರು ಏಕೆ ಏಕೆ ಒಂದು ಹ?
ಯುದ್ಧಕ್ಕೆ ಬಂದದ್ದವರು. ಅವರು ಯಾರೂ ಕೂಡ ಯುದ್ಧ ಮಾಡಬಾರ್ದು.
ಕೈಯಲ್ಲಿ ಕೆತ್ತಿ ಹಿಡ್ಕೊಂಡು
ಕತ್ತಿಯ ಹ್ಮ್
ಈ ಹುಡುಗಿಯರು ಕೈಯಲ್ಲಿ ಕೆತ್ತಿ ಹಿಡ್ಕೊಂಡು ಅಡುಗೆ ಮನೆಗೆ ಹೋಗ್ಬೇಕು,
ಹೌದು, ಹೌದಕ್ಕೆ ಹೋಗ್ಬೇಕು.
ಪೆಟ್ಟು ಮಾಡ್ಲಿಕ್ಕೆ ಬರುದು.
ನೋಡು, ಅವರಿಗೆಲ್ಲ ಮರಳು ಪ್ರಾರಂಭ ಆಗಬೇಕು.
ಅಪಾಯ.
ಅಲ್ಲಿ ನಗುತ್ತಾ ಇದ್ದಾರೆ, ಕೊನೆ ತನಕ ನಗ್ತಾನೆ ಇರ್ಬೇಕು.
ಹೌದು,
ಅಲ್ಲಿ ನೋಡು ಕೈ ಬೀಸ್ತಾ ಇದ್ದಾರೆ, ಕೊನೆ ತನಕ ಕೈ ಬೀಸ್ತಾನೆ ಇರ್ಬೇಕು. ಅಲ್ಲಿ ಮಲಗಿದವರು ಏಳಬಾರ್ದು, ನೋಡಿದವರು ನೋಡ್ತಾ ಇರ್ಬೇಕು.
ಇವರಿಗೆ ಪೋಕ ಅಪಾಯ.
ಹೋಗುವ ಕಾಲ. ಓ
ಮೀಸೆ ಇಲ್ಲದ ಈ ಸಿರಿಯನ್ನು ಹೆಚ್ಚು ಮಾಡಿ ಹೆಚ್ಚು ಮಾಡಿದರು.
ಹೌದು, ಸ್ತ್ರೀಯರಿಗೆ ಮೀಸೆ ಬರುವುದಿಲ್ಲ. ಹಾ,
ಇಷ್ಟು ದೊಡ್ಡ ಮೀಸೆ ಇರುವ ನಾವು ಅಡುಗೆ ಮನೆಗೆ ಹೋಗಿ ಪಾಯಸಕ್ಕೆ ಒಗ್ಗರಣೆ.
ಹ್ಮ್, ಕೊನೆಗೆ ಅದೇ ಗತಿ ನಮಗೆ. ಇವರು ಮುಗಿಬೇಕು.
ಬಿಡಿ ಬಿಡಿ.
ಎಂತದ್ದು ಬಿಡಬೇಕಾ?
ಹಾ, ವಿಷಯ
ಯಾರನ್ನು? ಆ ವಿಷಯ ವಿಷಯ ಬೇಗ ಬಿಡ್ಲಿಕ್ಕೆ ಆಗುದಿಲ್ಲ.
ನಾಯಿ ಇರುವೆ.
ಅಲ್ಲ, ಇನ್ನು ಸ್ವಲ್ಪ ಧೈರ್ಯ ಬಂತು ನೀನು ಬಂದ ಮೇಲೆ.
ಹಾ,
ಎಲ್ಲರಿಗೂ ಮರಳು ಆದಷ್ಟು ಬೇಗ ಪ್ರಾರಂಭ ಆಗಬೇಕು.
ನಾನು ಮಾಟೆ ಮಾಡುವೆ
ಎಂತದಕ್ಕೆ ಆ ಮಾಟ ಮಾಡ್ತೀಯಾ?
ಇವರಿಗೆ. ಹಾ, ಸ್ವಲ್ಪ ಸಾಮಾನು ಬೇಕು.
ಏನು ಬೇಕು?
ಒಂದು ಸೇರು ಅರಳು,
ಹಾ, ಒಂದು ಸೇರು,
ಒಂದು ಹತ್ತು ಬಾಳೆಹಣ್ಣು,
ಒಂದು ಇಪ್ಪತ್ತು ಕೊಡು.
ಮೂವತ್ತಿರಲಿ.
ಹಾ, ಇರ್ಲಿ, ಅಲ್ಲಿ ಇರ್ಲಿ.
ಆಮೇಲೆ ಮೂರು ಕೋಲ್ಬತ್ತಿ, ಎರಡು ಶಿಯಾಳ,
ಆ ಫೋನ್ ಬರ್ತಿ. ಸಿಯಾಳ ಎರಡು ಬೇಕಾ?
ಎರಡು ಬೇಕು.
ಅಲ್ಲ ಕೇಳಿದ್ವಿ, ಬೇಕಾದ್ರೆ ಕೊಡುವ, ನಮ್ಮ ಕೆಲಸ ಆಗಬೇಕಲ್ಲ.
ಹಾ, ಎರಡು ಶಿಯಾಳ, ಇಷ್ಟು ಸಾಕು.
ಆಯ್ತಾಯ್ತು, ಸಾಕಾ?
ಅದನ್ನ ಎತ್ತರ ಹೊಡ್ಲಿಕ್ಕೆ ಉಂಟು.
ರಕ್ತ ಅದೇ ಯಾವ್ದಾರಿದು?
ಹಾ,
ಕೊಡ ತರಬೇಕಾ?
ಕುರಿ ಬೇಡ, ದನ ಬೇಡ, ಆಡು ಬೇಡ, ಕೋಣ ಬೇಡ.
ಬೇಡ, ದನ ಬೇಡ. ಮತ್ತೆ ಮತ್ತೆ ಯಾವ್ದಾರಿದು?
ನಮ್ಮಲ್ಲಿ ಕೆಲವಿದ್ದಾವೆ ಅನ್ನದಂಡಕ್ಕೆ, ಭೂಮಿ ಭಾರಕ್ಕೆ, ತಿಂಗಳ ಸಂಬಳಕ್ಕೆ ಈ ಮಾರಿಗಳನ್ನು ಜುಟ್ಟು ಹಿಡ್ಕೊಂಡು ಬಂದು ಕಚಕ್ಕೆ ಕಚಕ್ಕೆ ಕಚಕ್ಕೆ
ಯಾರು? ಹಾ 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 ಹಾ, ಹೌದು. ಹಾ, ಹಾಗೆ ಮಾಡುದಾ?
ನಮಗೆ ಉಳಿತಾಯ ಅಂತ.
ನಮಗೆ ಉಳಿತಾ ಆಗ್ತದೆ, ಉಳಿತಾ ಹಾ, ಓ ಎಂತದ್ದು ಬಿಡಬೇಕು?
ಅಪಾಯ ಬಿಡಿ, ನೀವು ಹೋಗಿ ಇದನ್ನು ಬಿಚ್ಚಿ ಮಲಗಿ.
ಎಂತದ್ದು ಬಿಚ್ಚುವುದು? ಮುಗೀತಾ?
ನಾನು ಮಾಡುವೆ
ನೀನು ನನ್ನ ಕಣ್ಣಿನ ಮುಂದೆ ಬಂದೆ.
ಹಾಗಾದರೆ ಮಾಡಲಿ ಸಾಮ.
ಓ ಮೋನ, ಒಮ್ಮೆ ತಕೊಳ್ಬಾ.
ವಿಶಾಲಮ್ಮ
ಯಾರು? ಶಾದಮ್ಮ ಆದಮ್ಮನ?
ಆ ಮೋನಗುಟ್ಟಿ, ಅದು ಶಿಷ್ಯರು ಮೊದಲ ಅದಮರಿ, ಕಲಿತ ಮೇಲೆ ಉತ್ತಮ.
ಮೋನ್ಕುಟ್ಟಿ ಆದಮ್ಮನ? ಹೌದಾ?
ಹಾ, ಮೋನಗುಟ್ಟಿ ನನ್ನ ಶಿಷ್ಯ ಮೋನು
ಆಯ್ತಾಯ್ತು, ಎಲ್ಲ ಜಾಗ್ರತೆ ಜಾಗ್ರತೆ. ಬೆಂಕಿ ನಿನ್ನ ಮೀಸೆಗೆ ಹೇಳಿದ್ರೆ ನನಗೆ ಗೊತ್ತಿಲ್ಲ.
ಏನು ಬೇಡ. ಓಂ ರಿಂ ರಂ ಗುಂ ಗುಂ ರಂ ರಿಂ
ಎಂತ ಎಂತದ ಅಂದ್ರೆ ಮಂತ್ರ.
ಮಂತ್ರ ಮಂತ್ರದಲ್ಲಿ ಬರಿ.
ಇದೆಲ್ಲ ಮಂತ್ರದಲ್ಲಿ ಬರುದು.
ಓಂ ಕಾಳಿ ಕರಾಳಿ ಕಿಸಗಾಳಿ ಬಂಜಿಗಾಳಿ ಒಟ್ಟಾರೆ ದಿವಾಳಿ.
ಅದೊಂದು ಹೇಳಬೇಡ ಇವತ್ತು ನೀನು. ಎಲ್ಲ ಸಿಕ್ಕಿದೆ ನಿನಗೆ.
ನಿಮಗೆ ಅದರಲ್ಲೇ ಕಾಣ.
ಅಲ್ಲ ಹೇಳಿದ್ದು ನಾನು.
ಓಂ ಅಡಿಗಟ್ಟೆ ಮುಡಿಗಟ್ಟೆ ಗಂಡೋಡು ಗಡಿಗಟ್ಟೆ ಬಂಗಾಳಿ ಬಾಲ್ಗಟ್ಟೆ ಕೊಕ್ಕರಡೆ ಕೋರಿಗಟ್ಟೆ
ಅದೆಂತದ್ದು ಕೋಳಿ ಯಾವ ಕಟ್ಟೆ ಅಂದ್ರೆ?
ಕೊಕ್ಕರೆ ಸರಪಾಡಿ ಅಣೆಗಟ್ಟೆ
ಯಾಕೆ ಎಲ್ಲಿ ಅದು?
ಸರಪಾಡಿ ಇದು ಮಂತ್ರ.
ನಿನ್ನ ಅಜ್ಜನ ಮನೆಯಲ್ಲಿ ಆ ಮಂತ್ರದಲ್ಲಿ ಬರ್ತದ?
ಹಾ, ತರಟ್ಟು ಪುಡಿಪಟ್ಟೆ ಕುಂಟುಡು ಕುರೆಪಟ್ಟೆ ಜಾಗದೊಂದು ಇಲ್ಲಗಟ್ಟೆ
ಆ ಬರ್ಲಿ ಬರ್ಲಿ. ಅದೆಂತದ್ದು ಹೇಳಿ ನಿನ್ನ ಕೇಳ್ತಾರೆ
ಕೊರ್ಪುಣ ತಕ್ಕಟ್ಟು ಜಂಕಿದ ಇಕ್ಕಟ್ಟು
ನಿನಗೆ.
ಇಕ್ಕಟ್ಟು
ಇನ್ನೇನ್ ಬೇಕು?
ಕೊಂಡೆಯಲ್ಲಿಟ್ಟ
ಓ ಸಿಯಾಳ ಬೇಡ.
ಶಿಷ್ಯಾದ ಕೊಡು.
ಮೆಲ್ಲ ಮೆಲ್ಲ ಮೆಲ್ಲ, ಜಾರಿ ಬಿದ್ದೆ ಮತ್ತೆ ಮೆಲ್ಲ.
ಯಾಕಂದ್ರೆ ನನಗೆ ಅಪಶ್ ಅಪಶಿಮಾರ ರೋಗ.
ಆವೇಶ ಉಂಟಲ್ಲ. ನನಗೆ ಗೊತ್ತಿಲ್ಲ.
ಆವೇಶ ಬರ್ಲಿಕ್ಕೆ ಕೊಡಮಣಿತ್ತಾಯನ ಪಾತ್ರೆಯೇ ನಾನು.
ಅಲ್ಲ, ನನಗೆ ಹೇಳಲಿಕ್ಕೆ ಆಗುದಿಲ್ಲ.
ಅದಲ್ಲ ಅದು.
ಮತ್ತೆ?
ಮಂತ್ರ ಕಿರಿಯೆ.
ಸುತ್ತು ಬರ್ತಿ ಮತ್ತೆ.
ಅದು ಕಿರಿಯೆ.
ಹಾ ಹಾ.
ಓಂ ರಂ ರೀಂ ಗುಂ ಗುಂ.
ಆ. ಏ, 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 ಏ! ಏ! ಏ!